ಲೋಕಸಭಾ ಚುನಾವಣೆಯ ನಂತರ 4 ರಾಜ್ಯಗಳ ಚುನಾವಣೆಯತ್ತ ದೇಶದ ಗಮನ ನೆಟ್ಟಿದೆ. ಇವತ್ತು ಜಮ್ಮು ಕಾಶ್ಮೀರ ಹಾಗೇನೆ ಹರಿಯಾಣ ಚುನಾವಣೆಯ exitpolls ಕೊನೆಯ ಹಂತದ ಚುನಾವಣೆ ನಡೆದಿದ್ದು, exitpolls ರಿಪೋರ್ಟ್ಗಳು ಬರ್ತಾ ಇದ್ದು ಬಿಜೆಪಿಗೆ ಶಾಕ್ ಕೊಡುವಂತ ಲಕ್ಷಣ ಇದೆ. ಇಲ್ಲಿ ಎಕ್ಸಿಟ್ ಪೋಲ್ಸ್ನಲ್ಲಿ ಜಮ್ಮು ಕಾಶ್ಮೀರದಲ್ಲಂತೂ ಬಿಜೆಪಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋದು ಮೊದಲೇ ಖಾತ್ರಿಯಾದ ಹಾಗಿತ್ತು. ಇಲ್ಲಿ ಬಿಜೆಪಿ 90 ಕ್ಷೇತ್ರಗಳಲ್ಲಿ ಏನು ಚುನಾವಣೆ ನಡೀತಾ ಇದೆ, POK 24 reserved ಇದೆ. ಸೊ ಅದನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಗಳು ಚುನಾವಣೆ ನಡೆದಿರೋ 90 ಕ್ಷೇತ್ರಗಳಲ್ಲಿ ಒಟ್ಟಾರೆಯಾಗಿ ಬಿಜೆಪಿ ಒಂದು 20ರಿಂದ 30 ಸ್ಥಾನ ಅಷ್ಟೇ ತಗೋಬಹುದು. congress 40ರಿಂದ 45. ಅದರ ಮಿತ್ರ ಪಕ್ಷಗಳು ಬಿಜೆಪಿ ಯಾರ ಜೊತೆ ಕೂಡ ಇಲ್ಲಿ ಮೈತ್ರಿ ಇಲ್ಲ. ಹಿಂದೆ PDP ಜೊತೆ ಮೈತ್ರಿ ಮಾಡ್ಕೊಂಡಿತ್ತು. ಆದರೆ congress NC ಜೊತೆ ಮೈತ್ರಿ ಮಾಡಿಕೊಂಡು ಈ ಏನು ಒಮರ್ ಅಬ್ದುಲ್ಲಾ ಅವರ ಪಕ್ಷ congress ಹಾಗೂ NC ಸೇರ್ಕೊಂಡು ಇಲ್ಲಿ 40 ಸ್ಥಾನಗಳಿಗಿಂತ ಹೆಚ್ಚು ಬರ್ಬೋದು, ಅಂದ್ರೆ ಕ್ಲಿಯರ್ ಮೆಜಾರಿಟಿ ಕಡೆ ಹೋಗುತ್ತೆ ಅನ್ನುವಂಥದ್ದು ಜಮ್ಮು ಕಾಶ್ಮೀರದ ಪಿಕ್ಚರ್. ನರೇಂದ್ರ ಮೋದಿ ಸರ್ಕಾರ ಆರ್ಟಿಕಲ್ 370ಯನ್ನು 2019ರಲ್ಲಿ ಏನು ಅಬಾಲಿಷ್ ಮಾಡಿ ಇಲ್ಲಿ ಆರ್ಟಿಕಲ್ 370 ಕಿತ್ತೋಗಿದ ನಂತರ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದೆ. ಹಾಗೇನೆ ಇಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ಕಡಿಮೆ ಆಗಿದೆ, ಸೈನಿಕರ ಮೇಲೆ ಕಲ್ತೂರೋದು ಕಡಿಮೆ ಆಗಿದೆ. ಇದೆಲ್ಲವೂ ಇದ್ರೂ ಕೂಡ ಬಿಜೆಪಿಗೆ ಮ್ಯಾಂಡೇಟ್ ಸಿಗ್ತಾ ಇಲ್ಲ ಅಂತ exitpolls ಹೇಳ್ತಾ ಇದ್ದಾವೆ. ಇನ್ನು ಹರಿಯಾಣದಲ್ಲಿ ಕೂಡ ಬಿಜೆಪಿಗೆ ಶಾಕಿಂಗ್ ರಿಸಲ್ಟ್. ಇಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬರೋಣ ಅಂತ ಬಿಜೆಪಿ ಲೆಕ್ಕಾಚಾರದಲ್ಲಿತ್ತು. ಆದರೆ ಇಲ್ಲಿ ಕೂಡ congress ತುಂಬಾ ಸ್ಟ್ರಾಂಗ್ ಆಗಿ ಇಲ್ಲಿ ಕೂಡ 90 ಕ್ಷೇತ್ರಗಳಿಗೆ ಚುನಾವಣೆ ನಡೆದಿರುವಂಥದ್ದು. ಇಲ್ಲಿ congress 50ಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು exitpolls ಹೇಳ್ತಾ ಇರೋದು. ಎಕ್ಸಿಟ್ ಪೋಲ್ಸೇ ಸತ್ಯ ಆಗಬೇಕು ಅನ್ನೋದಿಲ್ಲ, ಎಕ್ಸಿಟ್ ಪೋಲ್ಸ್ಗಳು ಕೂಡ ಉಲ್ಟಾ ಪಲ್ಟಾ ಆಗಿರುವಂಥದ್ದಿದೆ. ಆದರೆ ಬಹುತೇಕ ಎಕ್ಸಿಟ್ ಪೋಲ್ಸ್ ನಂಬೋದಾದ್ರೆ congress ಹರಿಯಾಣದಲ್ಲಿ ಕೂಡ ಲೀಡಿಂಗ್ ಇದೆ. ಅಂದ್ರೆ ಬಿಜೆಪಿಯಲ್ಲಿ ಒಂದಷ್ಟು ಗೊಂದಲಗಳಾಯ್ತು. ಮನೋಹರ್ ಲಾಲ್ ಖಟ್ಟರ್ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ನಯಾಬ್ ಸೈನಿ ಅವ್ರನ್ನ ಮಾಡಿದ್ರು, ಖಟ್ಟರ್ ಅವ್ರನ್ನ ಕೇಂದ್ರ ಮಂತ್ರಿ ಮಾಡಿದ್ರು, ಅವ್ರನ್ನೇನ್ ಕಡೆಗಣಿಸ್ತಿಲ್ಲ. ಆದ್ರೆ ಇಲ್ಲಿ ಬಿಜೆಪಿ ಕಳೆದ ಬಾರಿ ಗೆದ್ದಿದ್ದೆ 40-41 ಸ್ಥಾನಗಳನ್ನ ಗೆದ್ದುಕೊಂಡಿದ್ದು. ಹಾಗಾಗಿ ಈ ಬಾರಿ ಅಷ್ಟನ್ನಾದ್ರೂ ಉಳಿಸ್ಕೊಳ್ತಾರ, ಬೇರೆಯವ್ರ ಜೊತೆ ಅಲಯನ್ಸ್ ಅಲ್ಲಿ ಗೆಲ್ಲಬಹುದಾ ಅಂತ ಹೇಳಿದ್ರೆ, ಈ ಬಾರಿ ಕಳೆದ ಬಾರಿ JJP ಗೆದ್ದಿತ್ತು, ಹಾಗೆ INLD ಇವರೆಲ್ಲ ಪರ್ಫಾರ್ಮ್ ಮಾಡಿದ್ರು ಕೂಡ ಬಿಜೆಪಿ ಒಳ್ಳೆಯ ಸ್ಥಾನಗಳನ್ನ ಪಡ್ಕೊಂಡಿತ್ತು. ಈ ಬಾರಿ ಅದೆಲ್ಲವನ್ನ congress ಬಿಜೆಪಿ ಅದನ್ನು ಸೇರಿಸಿ ಕಬಳಿಸುವಂತ ಸಾಧ್ಯತೆ ಇದೆ. ಬಿಜೆಪಿಗೆ 20ರಿಂದ 30 ಸ್ಥಾನ ಬರ್ಬೋದು, congress ಗೆ 50ರಿಂದ 60 ಸ್ಥಾನ. ಅಂದ್ರೆ congress ಇಲ್ಲಿ ಕಂಪ್ಲೀಟ್ ಆಗಿ ಮೆಜಾರಿಟಿಗೆ ಆರಾಮಾಗಿ ಬರ್ತಾರೆ, ತಗೋತಾರೆ ಅಂತೇಳಿ ಹೇಳ್ತಾ ಇರುವಂತದ್ದು ರಿಪೋರ್ಟ್ಗಳು ಸದ್ಯ. ಹಾಗಾದ್ರೆ Haryana ಬಿಜೆಪಿ ಮೂರನೇ ಬಾರಿಗೆ ಗೆದ್ಕೊಳ್ಳುವಲ್ಲಿ ಸೋತ್ ಹೋಯ್ತಾ? ಬಿಜೆಪಿ ಕೇಂದ್ರದಲ್ಲಿ ಲೋಕಸಭೆಯಲ್ಲಿ Haryana ಲೋಕಸಭೆಯಲ್ಲಿ ಏನು ಗೆದ್ಕೊಂಡಿತ್ತೋ, ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಮೂರನೇ ಬಾರಿ ಒಂದಷ್ಟು ಏನು ಮಿತ್ರ ಪಕ್ಷಗಳ ಜೊತೆ TDP JDU ಜೊತೆ ಸೇರ್ಕೊಂಡು ಅಧಿಕಾರಕ್ಕೆ ಬಂತು LJP. ಆ ರೀತಿಯಲ್ಲೇ ಹರಿಯಾಣದಲ್ಲಿ ಕೂಡ ಅಧಿಕಾರಕ್ಕೆ ಬರೋಣ ಅಂತ ಅನ್ಕೊಂಡ್ರೆ ಅದು ಸಾಧ್ಯವಾಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇದು ಎಕ್ಸಿಟ್ ಪೋಲ್ ರಿಪೋರ್ಟ್ಸ್ ನೋಡ್ತಾ ಇದ್ರೆ ಎರಡೂ ರಾಜ್ಯಗಳಲ್ಲಿ ಬಿಜೆಪಿಗೆ ಹಿನ್ನಡೆಯಾದ ಕಾಣಿಸ್ತಾ ಇದೆ.